ದೇಶಕ್ಕೆ ಎಲ್ಲೋ ರೀತಿ ಒಂದು ರೀತಿಯಿಂದ ಅನ್ಯಾಯ ಆಯ್ತಂತ ಈ ಕುಸ್ತಿ ಇದರಲ್ಲಿ 50 kg ವಿಭಾಗದಲ್ಲಿ ಭಾರತ ದೇಶಕ್ಕೆ ಎಲ್ಲೋ ಅನ್ಯಾಯ ಆಗ್ತಂತ ಕಾಣಿಸ್ತದೆ ಅಂತ ಈ ಒಂದೆಲ್ಲ ವ್ಯವಸ್ಥೆ ನೋಡಿದಾಗ. ಅಂದರೆ ಅದೇ ದಿವಸ ಕುಸ್ತಿ ಆಗಬೇಕಾಗಿತ್ತು, ಫೈನಲ್ ಮ್ಯಾಚ್ ಕೂಡ ಆಗಬೇಕಾಗಿತ್ತು, ಆಗಲಿಲ್ಲ ಅಂತ, ಅದರಿಂದ ಎಲ್ಲ ಸಮಸ್ಯೆ ಆಗಿದೆ ಅಂತ.
ಈ ಒಂದು ಸಮಸ್ಯೆಗೆ ಇದ್ರ ಹಿಂದೆ ಪಿತೂರಿ ಏನು ಅನ್ನೋದು ನಾವು ಯಾವುದು ಸರಿಯಾಗಿ ಹೇಳೋಕ್ಕಾಗಲ್ಲ. ಬಜರಂಗ್ ಪುನಿಯಾಗೆ ಪಾಪ ಇಲ್ಲಿ
ಸರ್, ಅಂದರೆ ಈ ವಿಚಾರ ಸಂಬಂಧಪಟ್ಟಾಗೆ ವಿನೇಶ್ ಸಂಬಂಧಪಟ್ಟಾಗೆ ನಾವು ಮಾತಾಡೋದು ನಾವು ನೋಡಿದಾಗ ಈ ಸಮಸ್ಯೆ ಆಯಿತು ಅಂತ ಎಲ್ಲೋ ಒಂದು ಕಡೆಯಿಂದ ಅಲ್ಲಿ
Vinesh Phogat, ಹೌದು ನಿಜ. Vinesh Phogat ಭಾರತ ಕುಸ್ತಿ ಸಂಘ ಏನಿದೆ, ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾ, ಅದರ ಅಧ್ಯಕ್ಷರ ಮೇಲೆ ಅನೇಕ ಇದು ಆರೋಪಗಳು ಎಲ್ಲ ನಡೆದು ಏನೇನಾಯಿತು, ಇದಕ್ಕೆ ಪ್ರಧಾನಮಂತ್ರಿಗಳು ಸಹಿತ ಯಾವುದೇ ಒಂದು ಇದು ತೀರ್ಮಾನನ ತಗೊಳ್ಳದೆ, ನಮ್ಮ ಗೃಹ ಮಂತ್ರಿಗಳು ಕೂಡ ಅಮಿತ್ ಶಾ ಅವರು ಯಾವುದೇ ತೀರ್ಮಾನ ತಗೊಳ್ಳದೆ ಅವ್ರಿಗೆ ಒಂದು ಸೀಟನ್ನು ಕೊಡೋದು ಬಿಟ್ಟರೆ, MP ಸೀಟನ್ನು ತಪ್ಪಿಸಿದ್ರು.
ಆರೋಪಗಳು
ಅಷ್ಟು ಬಿಟ್ಟರೆ ಅವ್ರ ಮಗನಿಗೆ ಸೀಟ್ ತಗೊಂಡ್ರು. ಆದರೆ ಒಂದು ಪದಕ ಒಲಿಂಪಿಕ್ನಲ್ಲಿ ಪಡೆಯುವುದು ಬಹಳ ಅದೃಷ್ಟ ಅಂತ ಹೇಳಿದ್ರೆ ಜೀವಮಾನದಲ್ಲಿ ಅದು ಒಂದು ಹೇಳಲಿಕ್ಕೆ ತೀರದು. ನಮ್ಮ ಭಾರತ ದೇಶದ ಆವಾಗಲೇ ಹೇಳ್ದಂಗೆ 140 ಕೋಟಿ
ಸರ್, ಅಂದರೆ ಈಗ ಮುಂದೆ ಏನು ಸರ್, ಈಗ ಅಂದರೆ ಏನು ಭವಿಷ್ಯ ಹೇಗೆ ಅಂತ, Vinesh Phogat ಭವಿಷ್ಯ ಹೇಗಂತ ಮುಂದೆ?
ಅದು ನಮ್ಮ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಏನಿದೆ ಅದರ ಕೈ ಕೆಳಗಡೆ ಬರ್ತಕ್ಕಂಥದ್ದು ಅನೇಕ ಸ್ಪೋರ್ಟ್ಸ್ ಫೀಲ್ಡು. ಅದರಲ್ಲಿ ನಮ್ಮ ಕುಸ್ತಿನೂ ಸಹಿತ ಅಫಿಲಿಯೇಷನ್ ಆಗಿ ಅವ್ರಿಗೆ ಇದ್ದೀವಿ. ಅವರು ಅದನ್ನು ಒಲಿಂಪಿಕ್ ಅಸೋಸಿಯೇಷನಲ್ಲಿ ವಾದ ಮಾಡಿ ಅದಕ್ಕೇನಾದರೂ ಒಂದು ತೀರ್ಮಾನ ತಗೊಳ್ಬೇಕು. ಕಾನೂನು ಇರೋದು ಬೆಳಗ್ಗೆ ಪ್ರಾರಂಭ ಆದಮೇಲೆ ಅವತ್ತೇ ಮುಗಿಸ್ಬೇಕು ಫೈನಲ್ಲು ಅಂತ ಇರೋದು. ಇವರು ಅವತ್ತು ಮುಗಿಸ್ದೆ ಮಾರನೇ ದಿವಸಕ್ಕೆ ತೂಕ ತಗೊಂಡು 100 ಗ್ರಾಮ್ ಅನ್ನೋದನ್ನು ಆಮೇಲೆ ಕಾಲಾವಕಾಶನೂ ಕೊಡಬೇಕು ಅವ್ರಿಗೆ. ಇದು ನಿಯಮ ಇದೆ. ಅವರಿಗೆ ಒಂದು ಅರ್ಧ ಗಂಟೆ 15 ನಿಮಿಷ ಟೈಮ್ ಕೊಟ್ಟು ಅವರು ಜಂಪಿಂಗು ಇದು ಮಾಡಿ ತೂಕನ ಕಡಿಮೆ ಮಾಡ್ಕೊಳ್ತಾರೆ. ತೂಕ ಕಡಿಮೆ ಮಾಡಿಕೊಂಡೇ ಕುಸ್ತಿ ಪಟುಗಳು ಎಲ್ಲರೂ ಕುಸ್ತಿ ಆಡ್ತಾರೆ.
ಸರ್, ಅಂದರೆ ಎಲ್ಲೋ ಒಂದು ರೀತಿಯಿಂದ ಏನು ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ಆಗ್ತಾ ಇದೆ, ಅಲ್ಲಿ ನಮಗೆ ಅನ್ಯಾಯ ಆಯಿತು, ಅಲ್ಲಿ ಸರಿಯಾಗಿ ಈ ತೀರ್ಮಾನ ತೆಗೆದುಕೊಂಡಿಲ್ಲ ಅಂತ ಅನ್ಸುತ್ತಾ ಸರ್ ಮೇಲ್ನೋಟಕ್ಕೆ?
ಅಂದರೆ ಈ ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾ ಮತ್ತು ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗು ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಒಲಿಂಪಿಕ್ಸ್ ಬಗ್ಗೆ ನಾನು ಯಾವುದೇ ಒಂದು ಇದನ್ನು ಹೇಳೋದಕ್ಕೆ ಬರೋದಿಲ್ಲ. ಅವರು ನ್ಯಾಯ ನೀತಿ ಧರ್ಮದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಪ್ರಪಂಚನೇ ಎಲ್ಲ ದೇಶದ ಅಧ್ಯಕ್ಷರುಗಳು ಕೂಡ ಆ ಒಂದು ಒಲಿಂಪಿಕ್ಸ್ಗೆ ತಲೆಬಾಗಿ ಇದ್ದಾರೆ. ಈ ಪುಟಿನ್ ಅಂತ ಅವರು ಕೂಡ ಅವರ ದೇಶದಲ್ಲಿ ನಾವು ರಷ್ಯಾದಲ್ಲಿ ನಾವು ಒಲಿಂಪಿಕ್ಸ್ ನಡಿಬೇಕಾದ್ರೆ ಅವರ ಸ್ಪೋರ್ಟ್ಸ್ ಪರ್ಸನ್ಸ್ ಏನಿದ್ರು ಅವರೆಲ್ಲ ಡ್ರಗ್.
ಸರ್, ಅಂದರೆ ಈಗ Vinesh Phogat ಗೆ ಏನು ಅವಕಾಶ ಇದೆ ಸರ್, ಮುಂದೆ ಏನು ಅವಕಾಶ ಅಂತ? ಈಗ ಏನಾದರೂ ಅವಕಾಶ ಇದೆ ಮತ್ತು ಅಪೀಲ್ ಮಾಡಲಿಕ್ಕೆ ಏನಾದರೂ ಸಾಧ್ಯತೆ ಇದೆ ಹಾಗೆ ಅಂತ ಅನರ್ಹನ ಫೈನಲ್ ಆದ?
ಇದು ಒಂದು ಸಾರಿ ತೀರ್ಮಾನ ತಗೊಂಡ ಮೇಲೆ ಸ್ಪೋರ್ಟ್ಸ್ನಲ್ಲಿ ಯಾವುದೇ ನ್ಯಾಯಾಲಯ ಕೂಡ ಅದರಲ್ಲಿ ಮಧ್ಯ ಪ್ರವೇಶಿಸುವ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಕುಸ್ತಿಯ ನಿಯಮಗಳನ್ನು ಕುಸ್ತಿಯ ಅಸೋಸಿಯೇಷನ್ ಅಂದರೆ ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗ್, ವಿಶ್ವ ಕುಸ್ತಿ ಸಂಸ್ಥೆ, ಅದು ಏನು ನಿಯಮಗಳು ಇಟ್ಕೊಂಡಿದ್ದಾವೋ ಆ ನಿಯಮದ ಪ್ರಕಾರನೇ ಕೋರ್ಟು ಕೂಡ ತೀರ್ಮಾನ ಕೊಡುತ್ತೆ. ಯಾವ ಕೋರ್ಟಿಗೆ ಹೋದರೂ ಕೂಡ ಇದು ಬೇರೆ ಇದಾಗಲ್ಲ. ಅದಕ್ಕೆ ನಿಮಗೆ ಕಾರಣ ಕೊಡಬೇಕಂದ್ರೆ ಸುಶೀಲ್ ಕುಮಾರ್ ನನಗೆ ಟ್ರಯಲ್ಗೆ ಕೊಡಲಿಲ್ಲ ಅಂತೇಳಿ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಅದೇ ಮಾತನ್ನು ಹೇಳ್ತು. ಕುಸ್ತಿ ನಿಯಮಗಳು ನೀವು ಏನು ಮಾಡ್ಕೊಂಡಿದ್ದೀರಾ ಆ ನಿಯಮಗಳು ಪಾಲಿಸ್ತಕ್ಕಂಥದ್ದು ನಿಮ್ಮ ಒಂದಿದು. ಇಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ನೇ ಬೇರೆ.
ಸರ್, ಅಂದರೆ ಹಾಗಾದರೆ ನಿಮಗೂ ಕೂಡ ಸಾಕಷ್ಟು ಬೇಸರ ಆಗಿದೆ ಅಂತ, ಒಂದೆಲ್ಲ ಒಂದು ಪದಕ ಬರಬೇಕಾಗಿತ್ತು, ಆ ಪದಕ ನಮ್ಮ ಕೈ ತಪ್ಪಿತು ಅಂತ ತುಂಬ ನಿಮಗೂ ಕೂಡ ಬೇಸರ ಆಗಿದೆ ಅಂತ.
ಖಂಡಿತ ಬೇಸರ ಅಂದರೆ ಅದ್ರ ಬಗ್ಗೆ ನಾನೊಂದು ಹೇಳ್ಬೇಕಾದ್ರೆ, ನಾನೇ ನನ್ನ ಜೀವಮಾನದಲ್ಲಿ ಈಗ 73 ವರ್ಷ ನನಗೆ. ನಾನು ಒಂದು 18-19 ವಯಸ್ಸಿದ್ದಾಗ ನಾನು ಕಾಮನ್ವೆಲ್ತ್ ಗೇಮ್ಸ್ ಇಂಗ್ಲೆಂಡ್ ಎಡಿನ್ಬರ್ಗ್ ಹೋಗುವಂಥ ಸಮಯ ನ್ಯಾಷನಲ್ನಲ್ಲಿ ನನ್ನ ತೂಕ 400 ಗ್ರಾಮ್ ಹೆಚ್ಚಾಗ್ಬಿಡುತ್ತೆ. ಆವಾಗ ಯಾವ ರೀತಿ ಇತ್ತು ನಿಯಮ ಅಂತ ಹೇಳಿದ್ರೆ, ಈ ದಿವಸನೂ ತೂಕ ಬೆಳಗ್ಗೆ ಕೊಟ್ಟು ಆಡಬೇಕು. ಪ್ರತಿ ದಿವಸ 3 ದಿವಸ ಇರುತ್ತೆ, 4 ದಿವಸ ಇರುತ್ತೆ, 4 ದಿವಸನೂ ತೂಕ ಕೊಟ್ಟು ಆಡಬೇಕು. ನಾವು ಪ್ರತಿ ದಿವಸ ರಾತ್ರಿ ಹೊತ್ತು ಏನು ತಿಂದೆ ಏನೋ ನಮಗೆ ಶಕ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ಲಿಕ್ವಿಡ್ ತೊಗೊಂಡು ಮಿಕ್ಕಿದ್ದು ಗಟ್ಟಿ ಪದಾರ್ಥಗಳನ್ನು ಉಪಯೋಗಿಸ್ತಾ ಇರಲಿಲ್ಲ.
ಸರ್, ಅಂದರೆ ಸಹಜವಾಗಿ ಕೂಡ ಈ ಎಲ್ಲ ವ್ಯವಸ್ಥೆ
ನನಗೆ ಆಗಿರೋದ್ರಿಂದ ಆ ಅಮ್ಮನಿಗೆ ಇಂಥದ್ದು ಆಗಬಾರ್ದಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಈ ರೀತಿ ಈ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಇದು ನೋವಿನ ಸಂಗತಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಇದು ರಾಜ್ಯ ಏನು ಕುಸ್ತಿ ಅಸೋಸಿಯೇಷನ್ ಇದೆ, ಅಸೋಸಿಯೇಷನ್ ನಮ್ಮ ಏನು ಮಾಜಿ ಇವರು ಸೆಕ್ರೆಟರಿ ಕೂಡ ಆಗಿದ್ದರು, ಜೊತೆಗೆ ಕುಸ್ತಿಪಟು ಕೂಡ ಆಗಿದ್ದರು. ಅವರು ತುಂಬ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ರೀತಿ Vinesh Phogat ಗೆ ಅನ್ಯಾಯ ಆಗಿದೆ, ಇದರಿಂದ ನಮಗೂ ಕೂಡ ಬೇಸರ ಆಗಿದೆ. ಅಂದರೆ ಏನು ಈ ತೂಕ ಇದೆ, ಆ ತೂಕದ ವ್ಯತ್ಯಾಸ ಆಗಿದೆ, ಇದರಿಂದ ಏನು ಭಾರತಕ್ಕೆ ಒಂದು ಪದಕದ ನಿರೀಕ್ಷೆ ಇತ್ತು, ಅದು ಈಗ ಹುಸಿಯಾಗಿದೆ, ತಮ್ಮ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಗಣ್ವಿ, TV9 Shivamogga.